ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ. ಇವತ್ತಂತೂ ನಮ್ಮ ಮನೇಲಿ ವೆರೈಟಿ ವೆರೈಟಿ ಅಡುಗೆಗಳುಂಟು. ದೋಸೆ ಇಟ್ಟಿತ್ತು, ಅದಕ್ಕೆ ಅವನಿಗೆ ಮೊಟ್ಟೆ ದೋಸೆ ಹಾಕ್ಕೊಂಡಿದ್ದಾನೆ. ಹಾಗೆ ಪ್ಲೈನ್ ದೋಸೆ, ಮೊಟ್ಟೆ ದೋಸೆ ಎರಡು ಹಾಕ್ಕೊಂಡಿದ್ದಾನೆ. ಹಾಗೆ ನಿನ್ನೆ ಪಲಾವ್ ಇತ್ತು, ಅದನ್ನು ಇವಾಗ ತಿಂತಾನಂತೆ. ಮೊಟ್ಟೆ ದೋಸೆ ಒಂದೆರಡು ಪ್ಲೈನ್ ದೋಸೆ ಸ್ಕೂಲಿಗೆ ತೊಗೊಂಡೋಗ್ತಾನಂತೆ, ಸಾರಿ ಕಾಲೇಜಿಗೆ ತೊಗೊಂಡೋಗ್ತಾನಂತೆ. ಆಮೇಲೆ ವೆರೈಟಿ ವೆರೈಟಿ ಅಂದರೆ ಏನೆಲ್ಲ ಇದೆ ಅಂದರೆ ಹೇಳ್ತೀನಿ. ಹುರುಳಿಕಾಳು ಉಪ್ಸಾರಿದೆ, ಮತ್ತು ತೊಗರಿಕಾಯಿ ಹುಳಿ ಇದೆ, ಟೊಮೆಟೊ ಚಟ್ನಿ ಇದೆ, ಮತ್ತು ಮಟನ್ ಪಲಾವ್ ಇದೆ, ಹಾಗೆ ದೋಸೆ ದೋಸೆ ಇದೆ, ಮತ್ತು ಇನ್ನೇನುಂಟು, ಎಷ್ಟು ವೆರೈಟಿ ಉಂಟು.
ಸಾಕು.
ಹಾಗೆ ಅದ್ರ ಜೊತೆಗೆ ಪುಳಿಯೋಗರೆ ಗೊಜ್ಜು ಅದು ಕೂಡ ಉಂಟು.
ಅಮ್ಮ, ಹಾಕಮ್ಮ ಇಷ್ಟ ಹಿಂಗ ಸಾಕು.
ಸಾಕಾ ಬಿಸಿ ತಗೋ, ಅಲ್ಲಿ ಆ ಕಡೆ ಬಿಸ್ತೀನಿ.
ಬಿಸಿ ಬಿಸಿ ವೆದರ್ ಹಿಂಗೈತೆ. ಇಷ್ಟೊಂದು ತಿನ್ನಲ್ಲ.
ಎಷ್ಟು ಬೇಕು ಅಷ್ಟು. ಒಂದು ಕೈಯಲ್ಲಿ ಹಾಕೋ, ಒಂದು ತಟ್ಟೆನ ಕೆಳಗಡೆ ಇಡು, ಅದು ಆ ಕಡೆ ಈ ಕಡೆ ಅಳ್ಳಾಡ್ತಾ ಇರುತ್ತೆ ಕುಕ್ಕರ್. ಸಾಕ 3 ದೋಸೆ?
ಹಾಂ, ಸಾಕು. ಡಬ್ಬ ಬೇರೆ ಅದು ಸ್ಟೀಲ್ ಡಬ್ಬ ಅಥವಾ ಅದೇ ತಂದಿದ್ದಲ್ಲ ಡಬ್ಬ ರೆಡಿ ಮಾಡಿಲ್ಲ ಅಂತ.
ಹಾಂ ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಇವಾಗ 10 ಗಂಟೆ ಆಗ್ತಾ ಇದೆ. ಹಾಗೆ ಕೆಲಸಗಳು ಇವಾಗ ಸ್ಟಾರ್ಟ್ ಮಾಡಬೇಕು. ಏನಂದರೆ ಒಂದಷ್ಟು ಏನಂತ ಹೇಳ್ಬೋದು, ಒಂದಷ್ಟು ನಾನು ವೆರೈಟಿ ವೆರೈಟಿ ಫುಡ್ಡೆಲ್ಲ ಹೇಳಿದ್ನಲ್ಲ, ಒಂದಷ್ಟು ವೆರೈಟಿನ ಖಾಲಿಯಾಗಿದೆ. ಇವಾಗ ಉಳಿದಿರುವಂಥ ವೆರೈಟಿ ಹೇಳ್ತೀನಿ. ಉಪ್ಪು ಸಾಂಬಾರು ಉಳಿದಿದೆ, ಮತ್ತು ಟೊಮೆಟೊ ಚಟ್ನಿ ಉಳಿದಿದೆ, ಮತ್ತು ಏನಿದೆ ತೊಗರಿಕಾಯಿ ಸಾಂಬಾರು ಉಳಿದಿದೆ. ಇಷ್ಟು ಉಳಿದಿದೆ. ನೋಡ್ತಿರ್ಬೋದು ಕಿಚನ್ ವ್ಯವಸ್ಥೆ ಈ ಥರ ಇದೆ. ದೋಸೆ ಹಿಟ್ಟು ಖಾಲಿ ಆಯಿತು. ಹಾಗೆ ದೋಸೆಗೆ ಮಾಡಿರುವಂಥ ಸಾಂಬಾರು ಇತ್ತಲ್ಲ, ಅದು ಕೂಡ ಖಾಲಿ ಆಯಿತು. ಸದ್ಯಕ್ಕೆ ಹೌದು, ಅದೆರಡೇ ಖಾಲಿಯಾಗಿರುವಂಥದ್ದು. ಇನ್ನೆಲ್ಲ ಹಾಗೇ ಇದೆ. ಇವತ್ತು ಯಾವುದೇ ಅಡುಗೆಗಳೆಲ್ಲ ಏನೂ ಮಾಡಲ್ಲ. ಯಾಕೆಂದರೆ ಟೊಮೆಟೊ ಚಟ್ನಿ, ಉಪ್ಪು ಸಾಂಬಾರು, ಈಗ ಏನಂದರೆ ಕರೆಕ್ಟು ಪಲಾವು ಖಾಲಿ ಆಯಿತು. ಇವಾಗ ನಾನು ಬೆಳಿಗ್ಗೆ ಮಟನ್ ಪಲಾವೇ ತಿಂದಿದ್ದು. ಮೋಹನ್ ಮಾಮ ರಾತ್ರಿ ಸುಮ್ಮನೆ ಟೇಸ್ಟಿಗೆ ಅಂತೇಳಿ ಒಂದಿಷ್ಟೇ ಹಾಕಿಸ್ಕೊಂಡಿದ್ದಿದ್ದು. ಅವರು ಮುದ್ದೆ ತಿಂದರು, ಮತ್ತು ಟೇಸ್ಟ್ ಮಾಡೋದಕ್ಕೆ ಸ್ವಲ್ಪ ಪಲಾವ್ ಹಾಕಿಸ್ಕೊಂಡಿದ್ರು ಅಷ್ಟೇ. ಅದು ಬಿಟ್ಟರೆ ಮತ್ತೆ ಅವರೇನು ಪಲಾವ್ ತಿಂದಿಲ್ಲ, ಅದಕ್ಕೆ ಉಳಿದಿತ್ತು ಪಲಾವು. ಅದನ್ನು ನಾನು ಇವಾಗ ತಿಂದು ಖಾಲಿ ಮಾಡಿದ್ದೀನಿ.
ಇನ್ನು ಇಷ್ಟು ಉಳಿದಿದೆಯಲ್ಲ, ಇದನ್ನು ಇವತ್ತು ಅದಕ್ಕೆ ಏನೂ ಮಾಡಲ್ಲ, ಇದನ್ನೇ ಖಾಲಿ ಮಾಡೋಣ. ಏನಾದರೂ ಹೊಸ್ದಾಗಿ ಮಾಡಿದ್ರೆ ಅದು ಅಲ್ಲೇ ಇರುತ್ತೆ ಅಂತೇಳಿ ಏನೂ ಮಾಡೋಕ್ಕೆ ಹೋಗ್ತಿಲ್ಲ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಮಾಡಿ ಪಾತ್ರೆಗಳೆಲ್ಲ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿದ್ರೆ ಕೆಲಸ ಮುಗಿಯುತ್ತೆ. ಆಮೇಲೆ ಬೇರೆ ಇವತ್ತೇನು ಸದ್ಯಕ್ಕೇನು ಕೆಲಸ ಇಲ್ಲ ಅಂದ್ಕೊಂಡಿದ್ದೀನಿ. ಇದನ್ನು ಫಸ್ಟಿಗೆ ಅಡುಗೆ ಮನೆ ಕ್ಲೀನ್ ಮಾಡಿ ಆಮೇಲೆ ನಂದೊಂದು ಸ್ವಲ್ಪ ಏನೋ ಬೇರೆ ಕೆಲಸ ಇದೆ, ಅದನ್ನು ನೋಡಬೇಕು. ಅದು ಬಿಟ್ಟರೆ ಅಡುಗೆ ಕೆಲಸ ಮಾತ್ರ ಏನೂ ಇಲ್ಲ. ಗುಡ್ಸೋದು ಒರ್ಸೋದು ನಾರ್ಮಲಾಗಿರುತ್ತೆ, ಅಡುಗೆ ಕೆಲಸಗಳಷ್ಟೇ ಇಲ್ಲ. ಮತ್ತು ಮ್ಯಾಟ್ಗಳೆಲ್ಲ ಇತ್ತು, ಅದನ್ನು ವಾಶ್ ಮಾಡೋಣ ಅಂತ ಅಂದ್ಕೊಂಡೆ. ಮ್ಯಾಟೆಲ್ಲ ವಾಶ್ ಮಾಡಿಬಿಟ್ರೆ ಏನಂದರೆ ಬೆಕ್ಕುಗಳು ಮ್ಯಾಟ್ ಮೇಲೆ ಹೋಗಿ ಪಾಪ ಮಲ್ಕೊಳ್ಳುತ್ತೆ ಡೈಲಿ. ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮತ್ತೆ ಅದು ಮಲಗಲ್ವಲ್ಲ, ಆ ಟೈಮಲ್ಲಿ ಎತ್ಕೊಂಡು ವಾಶ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಅಷ್ಟೇ ಸದ್ಯಕ್ಕೀಗ ಅಷ್ಟೇ. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದೆಲ್ಲ ಕ್ಲೀನ್ ಮಾಡೋಣ ನೋಡಿ. ನಿನ್ನೆ ನೋಡಬೇಕಿತ್ತು, ಇಲ್ಲಿ ತನಕ ಪಾತ್ರೆಗಳು ಇಲ್ಲಿ ತನಕ ಇದೆಯಲ್ಲ, ಇದೆಲ್ಲ ಒಂದ್ರ ಮೇಲೆ ಒಂದು ಇಟ್ಟರೆ ಏನಾಗ್ಬಿಡುತ್ತೆ ಅಂದರೆ, ಏನೇ ಇಟ್ಕೊಳ್ಳೋಕೆ ಕೆಳಗಡೆ ಒಂದೇನೋ ಇಟ್ಟಿರ್ತೀನಿ, ಅದ್ರ ಮೇಲೆ ಇನ್ನೊಂದು ಪಾತ್ರೆಯಲ್ಲಿ ಏನೋ ಇಟ್ಟಿರ್ತೀನಿ, ಅದನ್ನೇ ಎತ್ಕೊಳ್ಳೋಕೆ ಬರ್ತಾರಲ್ಲ, ಆವಾಗ ಇದನ್ನು ಬೀಳ್ಸೋದು ಆ ಥರ ಎಲ್ಲ ಮಾಡ್ತಿರ್ತಾರೆ. ಇಲ್ಲಿ ತನಕ ಎಲ್ಲ ಇಟ್ಟಿದ್ದೆ, ಸದ್ಯಕ್ಕೆ ಸ್ವಲ್ಪ ಖಾಲಿಯಾಗಿದೆ. ಇವಾಗ ಇದನ್ನು ಕೂಡ ಖಾಲಿ ಮಾಡ್ತೀನಿ. ಹಾಗೆ ಮೊಳಕೆ ಕಾಳು ನೆನೆಸಿದ್ದೆ ಸರ್, ಮೊಳಕೆ ಕಾಳಲ್ಲ ಹೆಸ್ರು ಕಾಳು ನೆನೆಸಿದ್ದೆ, ಮೊಳಕೆ ಬಂದಿದೆ. ಈಗ ಚಳಿಗಾಲ ಆಗಿರೋದ್ರಿಂದ ಇವತ್ತು ಮೊಳಕೆ ಕಾಳನ್ನ ನೆನೆಸಿ ಬಟ್ಟೆಯಲ್ಲಿ ಕಟ್ಟಿದ್ರೆ ನಾಳೆಗೆ ಮೊಳಕೆ ಬರಲ್ಲ. ಯಾಕೆ ಅಂದರೆ ಚಳಿ ಇರೋದ್ರಿಂದ 2 ಡೇಸ್ ಬೇಕು. ಸಮ್ಮರಲ್ಲಿ ನೋಡಿ ರಾತ್ರಿ ಕಟ್ಟಿ ಬೆಳಿಗ್ಗೆಗೇ ಮೊಳಕೆ ಎಲ್ಲ ಬಂದ್ಬಿಟ್ಟಿರುತ್ತೆ. ಇದು 2 ಡೇಸ್ ಆಯಿತು. 2 ಡೇಸಿಂದ ಸದ್ಯಕ್ಕೆ ಇಷ್ಟು ಮೊಳಕೆ ಬಂದಿದೆ. ಇದನ್ನು ಹಾಗೇನೂ ಕೂಡ ತಿನ್ಬೋದು. ಇದರಿಂದ ಎಷ್ಟು ದೋಸೆ ಮಾಡ್ಕೊಂಡು ತಿನ್ಬೋದು, ಹಾಗೆ ತಿನ್ಬೋದು. ಇದಕ್ಕೆ ಕ್ಯಾರೆಟು ಮತ್ತು ಪೋಮೊಗ್ರೆನೇಟು, ಸಾಲ್ಟು ಮತ್ತು ಸ್ವಲ್ಪ ಪೆಪ್ಪರು, ಡ್ರೈ ಫ್ರೂಟ್ಸ್ ಹಾಕ್ತೀನಿ ಅಂದರೆ ಅದನ್ನು ಹಾಕ್ಕೊಂಡು, ಸ್ವಲ್ಪ ಲೆಮನು, ಕೊತ್ತಂಬರಿ ಸೊಪ್ಪು ಈ ಥರನೂ ಕೂಡ ಹಾಕ್ಕೊಂಡು ಡಯಟ್ ಮಾಡೋರು ಕೂಡ ಇದನ್ನು ತಿನ್ಬೋದು. ತುಂಬ ಹೆಲ್ತಿಗೆ ಒಳ್ಳೆಯದು. ಇಲ್ಲ ನಾವು ಇದನ್ನು ಜ್ಯೂಸ್ ಥರ ಕುಡಿಬೇಕು ಅಂತಂದರೆ ಇದಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ಪೆಪ್ಪರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿಟ್ಟು, ಅದು ರುಬ್ಬಾದ್ಮೇಲೆ ಬಸಿಬಾರ್ದು, ಹಾಗೆ ಅದನ್ನು ಕುಡಿಬೇಕು. ಅದು ಕುಡಿಯೋದಕ್ಕಿಂತ ನನ್ನ ಪ್ರಕಾರ ತಿನ್ನೋದು ಬೆಸ್ಟು. ಬೇಕು ಅಂದರೆ ನೀವು ತಿನ್ನೋಕ್ಕಾಗಲ್ಲ ಅಂದರೆ ಆ ಥರ ಕುಡಿಬೋದು. ಯಾಕೆಂದರೆ ಮೊಳಕೆ ಕಾಳು ಅಂದರೆ ಪ್ರೋಟೀನ್ ಜಾಸ್ತಿ ಇರುತ್ತೆ, ಅದರಿಂದ. ಇಲ್ಲ ಹೀಗೆ ದೋಸೆ ಎಲ್ಲ ಮಾಡ್ತಿಲ್ಲ, ಹಾಗೆ ದೋಸೆ ಮೇಲೆ ಸ್ವಲ್ಪ ಹೀಗೆ ಈರುಳ್ಳಿ ನಾವು ಟೊಮೆಟೊ ಎಲ್ಲ ಹೇಗೆ ಉದುರಿಸ್ಕೊಳ್ತೀವಿ ಅದೇ ಥರ ಹೆಸ್ರು ಕಾಳನ್ನ ಉದುರಿಸ್ಕೊಂಡು ತಿನ್ಬೋದು. ಆವಾಗ ಒಂದು ದೋಸೆಗೇ ಹೊಟ್ಟೆ ತುಂಬಿಡುತ್ತೆ. ಅಂದರೆ ತುಂಬ ಟೇಸ್ಟಿ ಇರುತ್ತೆ. ಬೇಕಾದರೆ ನೀವು ಮಾಡಿ.
ಈರುಳ್ಳಿ, ಟೊಮೆಟೊ, ಅದ್ರ ಜೊತೆ ಹೆಸರು ಕಾಳನ್ನ ಮೊಳಕೆ ಕಟ್ಟಿಟ್ಕೊಂಡು ಅದ್ರ ಮೇಲೆ ಈಗ ಈರುಳ್ಳಿ ದೋಸೆ ಎಲ್ಲ ತಿಂತೀವಲ್ಲ, ಸೇಮ್ ಹಾಗೆ ಇದನ್ನು ಮಾಡ್ಕೊಂಡ್ರೆ ಒಂದು ದೋಸೆಗೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ, ಮತ್ತು ಪ್ರೋಟೀನು ಸಿಕ್ತಂಗಾಗುತ್ತೆ ಆ ಥರ. ಅಂದರೆ ನಾವು ಒಂದು ಇದರಿಂದ ವೆರೈಟಿ ವೆರೈಟಿ ಮಾಡ್ಬೋದು, ಅದು ನಮಗೆ ಗೊತ್ತಿರಲ್ಲ ಅಷ್ಟೇ. ನಮಗೆ ಮೋಹನ್ ಮಾಮನಿಗೆ ಏನಂದರೆ ಇದನ್ನು ಹೀಗೆ ಈಗ ತೊಗೊಳ್ತಾರೆ, ಸ್ವಲ್ಪ ಹಾಗೆ ಬಾಯಿಗೆ ಹಾಕ್ಕೊಂಡು ತಿನ್ನುವಂಥದ್ದು ಆ ಥರ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬೆಳಿಗ್ಗೆಯಿಂದ ಬಿಸಿಲಿತ್ತು, ಇವಾಗ ಒಂದು 12:30 ಆಗುವಾಗ ಫುಲ್ಲು ಮೋಡ ಮುಚ್ಕೊಂಡಿದೆ. ಅಂದರೆ ಮಳೆ ಬರುವಂಥ ಸಾಧ್ಯತೆಗಳು ಜಾಸ್ತಿ ಉಂಟು. ಏಕೆಂದರೆ ಫುಲ್ಲು ಬೇರೆ ಕಡೆ ಮಳೆ ಆದಾಗ ಇಲ್ಲಿ ಯಾವ ಥರ ಚಳಿ ಎಲ್ಲ ಸ್ಟಾರ್ಟ್ ಆಗುತ್ತೆ ಆ ಥರ ಆಗ್ತಾಯಿದೆ. ನಾನು ಅದೇ ಥರನೇ ಕುತ್ಕೊಂಡಿದ್ದೀನಿ ಚಳಿಗೆ. ಸ್ವೆಟ್ರೆಲ್ಲ ಬೆಳಿಗ್ಗೆನೇ ತೆಗೆದೆ, ಯಾಕೆಂದರೆ ಸುಂದ್ರಿ ಬಂದು ನೋಡಿ ಇಲ್ಲೊಬ್ಳು, ಇವಳು ನಮ್ಮ ಸುಂದ್ರಿ ಅಲ್ಲ, ಬೇರೆ ಸುಂದ್ರಿ. ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಝೂಮ್ ಆಗಲ್ಲ. ನಮ್ಮ ಸುಂದ್ರಿ ನೋಡಿ ಇಲ್ಲೋಯ್ತಾ, ಇವಳು ಬೇರೆ ಸುಂದ್ರಿ, ಸೇಮ್ ಡಿಟ್ಟೋ ಅದೇ ಥರನೇ ಇದೆ. ಸ್ವಲ್ಪ ಎದ್ರುಕೊಂಡು ಎದ್ರುಕೊಂಡು ಅನ್ನ ತಿನ್ನೋದಕ್ಕೆ ಬರುವಂಥದ್ದು ಇದು. ನನ್ನನ್ನು ನೋಡ್ತಾ ಇದೆ. ಅನ್ನ ಏನಕ್ಕೆ ಒಳಗಡೆ ಇಟ್ಟಿದ್ದೀನಿ ಅಂದರೆ ಅದು ದೊಡ್ಡ ಬೆಕ್ಕು ಬಂದು ಕಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಇಲ್ಲಿ ಇಟ್ಟಿರುವಂಥದ್ದು. ಇವಾಗ ನೋಡಿ ಈ ಸುಂದರಿನ ಇವಾಗ ಹೋಗ್ತಿದ್ದಾಳೆ, ಅವಳು ಹೋದ್ಲಲ್ಲ, ಇವಾಗ ಇವಳು ಹೋಗ್ತಿರೋದು. ಓಕೆ, ಓ ಏನೋ ಹೇಳ್ತಾ ಇದ್ದೆ ಹಾಗೆ ಮರ್ತೇ ಹೋಯಿತು. ಎಲ್ಲೋ ಮಳೆ ಬೀಳ್ತಾ ಇದೆ, ಇಲ್ಲಿ ಚಳಿ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಂದರೆ ಬೆಳಿಗ್ಗೆನೇ ನಾನು ಚೆನ್ನಾಗಿ ಬಿಸಿಲೆಲ್ಲ ಬರ್ತಾ ಇತ್ತಲ್ಲ, ಓಕೆ ಮತ್ತೇನು ಮಳೆ ಎಲ್ಲ ಬರೋದಿಲ್ಲ ಅಂದ್ಬಿಟ್ಟು ಸ್ವೆಟರೆಲ್ಲ ಬಿಚ್ಚಿ ಎತ್ತಿಟ್ಟಿದ್ದೀನಿ. ಇವಾಗ ನೋಡಿದ್ರೆ 12:30 ಆದಮೇಲೆ ಫುಲ್ಲು ಫುಲ್ಲು ಹೇಗೆಂದರೆ ಚಳಿ ಚಳಿ ಆಗ್ತಾಯಿದೆ. ಗೊತ್ತಾಗ್ತಿದೆ ಎಲ್ಲೋ ಪಕ್ಕದಲ್ಲೆಲ್ಲೋ ಮಳೆ ಆಗ್ತಾಯಿದೆ, ಆ ಥರ ಫೀಲ್ ಆಗ್ತಾಯಿದೆ. ಹಾಗೆ ನಾನು ನ್ಯೂಸ್ ನೋಡ್ತಾ ಇದ್ದೆ. ಯಾರ್ದು ಅಂದರೆ ಶಿವಣ್ಣಂದು, ಅಂದರೆ ಶಿವಣ್ಣ ಅಂದರೆ ಶಿವರಾಜ್ ಕುಮಾರ್ದು ನ್ಯೂಸ್ ಬರ್ತಾಯಿತ್ತು. ಅದನ್ನು ನೋಡ್ತಾ ಕುತ್ಕೊಂಡಿದ್ದೀನಿ. ಅವ್ರಿಗೆ ಹುಷಾರಿಲ್ವಲ್ಲ, ಅವರು ಬೇರೆ ಕಡೆ ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ ನ್ಯೂಸಲ್ಲಿ ತೋರಿಸ್ತಾ ಇದ್ದಾರೆ. ನಮ್ಮ ಒಂದು ರಿಮೋಟ್ ಏನಿದೆ ಅದು ವರ್ಕೇ ಆಗ್ತಾಯಿಲ್ಲ ನೀಟಾಗಿ. ಅದಕ್ಕೆ ಒಂದು ಹೊಡಿಬೇಕು ಹಿಂದೆಯಿಂದ. ಇಲ್ಲಿ ಶೆಲ್ಲಿದೆ ನೋಡಿ, ಈ ಪ್ಲೇಸಿಗೆ ಒಂದು ಏಟ್ ಕೊಟ್ಟರೆ ಸ್ವಲ್ಪ ವರ್ಕ್ ಆಗುತ್ತೆ, ಮತ್ತೆ ಅದೇ ಥರನೇ ಆಗುತ್ತೆ. ಆ ಥರ ನಿನ್ನೆಯಿಂದ ಹೇಳ್ತಾ ಇದ್ದೀನಿ, ಹೋಗ್ಬಿಟ್ಟು ರಿಮೋಟ್ ತೊಗೊಬನ್ನಿ ಈ ಥರ ಆಗಿದೆ ಅಂದರೆ, ಏಕೆಂದರೆ ಮೋಹನ್ ಮಾಮ ಬರೋದೇ ಸಂಜೆ ಅಲ್ವಾ, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿ 2 ದಿನ ಆಯಿತು. ನನಗೇನಷ್ಟು ಟಿವಿಯೆಲ್ಲ ಹಾಕಲ್ಲ, ಮೋಹನ್ ಮಾಮ ಅವರೇ ಜಾಸ್ತಿ ನ್ಯೂಸ್ ಎಲ್ಲ ನೋಡುವಂಥದ್ದು, ಮೊಬೈಲ್ಗಿಂತ ಅವ್ರಿಗೆ ಟಿವಿಯಲ್ಲೇ ಜಾಸ್ತಿ ನ್ಯೂಸ್ ನೋಡ್ತಾ ಇರ್ತಾರೆ. ಅಂದರೆ ಅಂತ ನಾನು ಹೇಳಿದ್ರೆ, ಇರಲಿ ಇವತ್ತು ಟೈಮ್ ಆಗಿಬಿಟ್ಟಿದೆ ನಾಳೆ ತರ್ತೀನಿ ಅಂತ ಹೇಳಿದ್ರು.
ನೋಡಿ, ಅದು ಮುಗೀತು. ಇವಾಗ ದರ್ಶನ್ದು ಸ್ಟಾರ್ಟ್ ಆಗಿದೆ. ಏನಂದರೆ ಜೈಲಿಂದ ರಿಲೀಸ್ ಆದ್ರೂ, ಅಂದರೆ ಇವಾಗ ಬೇಲ್ ಮೇಲೆ ಬಂದಿದ್ರು, ಹೆಂಗೆ ಇವರು ನ್ಯೂಸ್ನವರು ಮಾತಾಡ್ತಾರೆ ಅಂದರೆ ಏನೋ ಆಗೋಗ್ಬಿಟ್ಟಿರಬೇಕು. ಈಗ ರಿಲೀಸ್ ಆಗಿದ್ರು, ಅಂದರೆ ಜೈಲಿಂದ ಬಂದರೂ ಕೂಡ ಅವರಿಗೆ ನೆಮ್ಮದಿ ಇಲ್ಲ, ಆಗಿಲ್ಲ, ಈಗಿಲ್ಲ, ಈ ಥರ ಹೇಳುವಂಥದ್ದು. ಅಂದರೆ ನೆಮ್ಮದಿಯಾಗಿರೋರ್ನು ನೆಮ್ಮದಿಯಾಗಿರೋದಕ್ಕೆ ಬಿಡಲ್ಲ ಇವರು. ಆ ಥರ ಆಗಿರ್ಬೋದೇನೋ, ಈ ಥರ ಆಗಿರ್ಬೋದೇನೋ, ಇವಾಗ ಬೇಲ್ ಸಿಕ್ಕಿದೆ ಅಷ್ಟೇ, ಮತ್ತು ಯಾವಾಗ ಅವರಿಗೆ ಮತ್ತೆ ಅರೆಸ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಆ ಥರ ಟೆನ್ಷನಲ್ಲಿ ಇರ್ತಾರೆ, ಈ ಥರ ಟೆನ್ಷನಲ್ಲಿ ಇರ್ತಾರೆ. ನಮಗೆ ಫಸ್ಟು ಏನಂತ ಹೇಳ್ತಾರೆ, ಹೆಡ್ಲೈನಲ್ಲಿ ಹೆಂಗೆ ಕೊಟ್ಬಿಡ್ತಾರೆ ಅಂದರೆ, ದರ್ಶನ್ಗೆ ಬೇಲ್ ಸಿಕ್ಕಿದ್ರೂ ಅವರಿಗೆ ನೆಮ್ಮದಿ ಇಲ್ಲ ಅಂತೇಳಿ ಹೆಡ್ಲೈನ್ ಕೊಟ್ಬಿಡ್ತಾರ. ಮತ್ತೆ ಏನಾಯಿತು ಅಂತ ನಾವು ಹೀಗೆ ಕುತ್ಕೊಂಡು ನೋಡಬೇಕು, ಮತ್ತೆ ಏನಾಯಿತು, ಬೇಲೇನೋ ಸಿಕ್ತಲ್ಲ, ಮತ್ತೆ ಏನಕ್ಕೆ ಈ ಥರ ತೋರಿಸಿದಾರೆ ಅಂತ ಹಿಂಗೆ ಕಣ್ಬಿಟ್ಕೊಂಡು ನೋಡ್ತಾ ಇರ್ತೀವಿ. ನೋಡಿದ್ರೆ ಅಲ್ಲಿ ಏನಿರಲ್ಲ, ಇವರೇ ಏನಂದರೆ ಅದನ್ನ ಈ ಥರ ಆಗ್ಬೋದು ಮುಂದಕ್ಕೆ, ಈ ಥರ ಆಗ್ಬೋದು ಅಂತ ಇವರೇ ಕ್ರಿಯೇಟ್ ಮಾಡ್ಕೊಂಡು ಮಾಡ್ಕೊಂಡು ಹೇಳುವಂಥದ್ದು, ಆ ಥರ ನ್ಯೂಸ್ನವರು. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಏನು ಕೆಲಸ ಇಲ್ಲ, ಬರೀ ಈ ಥರದ್ದೇ ಮಾತಾಡ್ಕೊಂಡು ನಿಂತಿದ್ದೀನಿ. ಮೋಹನ್ ಮಾಮ ಬರ್ತಾರೆ ನಾನು ಕಾಲು ಗಂಟೆ 20 ನಿಮಿಷ ಬಿಟ್ಟು, ಆಮೇಲೆ ಮುದ್ದೆ ಒಂದು ಮಾಡುವಂಥದ್ದು ಅಷ್ಟೇ. ಓಕೆ, ನಾನಿಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ. ಹಾಗೆ ಮುದ್ದೆಗೆ ಇಟ್ಬಿಟ್ಟು ಹಾಗೆ ಮಾತಾಡೋಣ ಅಂತ. ಏನಂದರೆ, ಇತ್ತೀಚೆಗೆ ವಧು ಅಂತೇಳಿ ಒಂದು ಸೀರಿಯಲ್ ಬರ್ತಾ ಇದೆ, ಅದ್ರ ಬಗ್ಗೆ ಏನು ಮಾತಾಡ್ತಿಲ್ಲ. ಅದರಲ್ಲಿ CSP lawyer ಬರ್ತಿದ್ದಾರೆ ನೋಡಿ, ಅದನ್ನು ನೋಡಿ ಖುಷಿಯಾಗೋಯ್ತು. ಏನಂದರೆ ಎರಡು ದಿನದಿಂದ, ಹೌದು 2 ದಿನದಿಂದ ತೋರಿಸ್ತಾ ಇದ್ದಾರೆ. ಅವ್ರದ್ದು CSPದು ಅಂದರೆ TN Sitaram ಅವ್ರದ್ದು ಏನು ಸೀರಿಯಲ್ಗಳು ಬರುತ್ತೆ, ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ ಲಾಯರು ಏನಂದರೆ ಕೋರ್ಟಲ್ಲಿ ವಾದಗಳೆಲ್ಲ ನಡೀತಾ ಇರುತ್ತೆ ನೋಡಿ, ಅಂಥ ಟೈಮಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅವ್ರದ್ದು ಸೀರಿಯಲ್ ಅಷ್ಟೇ. ಎಷ್ಟೊಂದು ಸೀರಿಯಲ್ ಬಂದಿದೆ, ನೀವು ಎಷ್ಟು ಜನ ನೋಡ್ತೀರೇನೋ ಗೊತ್ತಿಲ್ಲ. ಮಾಯಾಮೃಗ ಅವಾಗೆಲ್ಲ ಹಳೇದದು, ಆಮೇಲೆ ಮುಕ್ತ ಮುಕ್ತ ಮುಕ್ತ, ಹೀಗೆ ಸುಮಾರು ಧಾರಾವಾಹಿಗಳಿದೆ, ಅದು ಬಂದಿದೆ. ಅದಾದಮೇಲೆ ಮಗಳು ಜಾನಕಿ, ಅದಂತೂ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ನೋಡ್ತಿದ್ವಿ ಅಂದರೆ ಆ ಸೀರಿಯಲ್ನ ತುಂಬ ಇಂಟ್ರೆಸ್ಟಿಂಗ್ ಇತ್ತು. ಅದು ಏನಾಯ್ತು ಅಂದರೆ ಅಷ್ಟೊತ್ತಿಗೆ ಕೊರೋನಾ ಟೈಮ್ ಬಂದು ಮತ್ತೆ ಅದು ಸೀರಿಯಲ್ ಬರಲೇ ಇಲ್ಲ, ಸ್ಟಾಪ್ ಮಾಡಿಬಿಟ್ರು. ಅದಂತೂ ಎಷ್ಟು ಅವ್ರದ್ದು ಸೀರಿಯಲ್ಗಳೆಲ್ಲ ಸ್ವಲ್ಪ ಚೆನ್ನಾಗಿ ಓಡುತ್ತೆ, ಚೆನ್ನಾಗಿ ಎಲ್ಲರೂ ನೋಡ್ತಾರೆ. ನಮಗೂ ಅಷ್ಟೇ, ಎಲ್ಲರೂ ನಾನು, ಮಾಮ, ಕೌಶಿ ಎಲ್ಲ ಕುತ್ಕೊಂಡು ನೋಡ್ತಿದ್ವಿ, ಚೆನ್ನಾಗಿರ್ತಾಯಿತ್ತು ಇಂಟ್ರೆಸ್ಟಿಂಗಾಗಿ. ಇವಾಗ ಮತ್ತೆ ನಿನ್ನೆಯಿಂದ ಒಂದು ಪ್ರೋಮೋನ ಬಿಡುಗಡೆ ಮಾಡಿದ್ದಾರೆ, ಏನಂದರೆ ವಧು ಅಂತೇಳಿ. ನಾನು ಹೇಳೋದು ಇದರಲ್ಲಿ CSP ಅಂದರೆ ಮಾಮೂಲಿ CSP court ಅದು ಇದೆಲ್ಲ ಇರುತ್ತಲ್ಲ, ಆ ಥರ ಇರುತ್ತೆ ಈ ಸೀರಿಯಲಲ್ಲೂ ಅಂತ. ಆದರೆ ಕೌಶಲ್ಯ ಏನು ಹೇಳೋದಂದರೆ, ಇಲ್ಲಮ್ಮ ಎಲ್ಲೋ ಒಂದು ಸ್ವಲ್ಪ ಇರ್ಬೋದಷ್ಟೇ, ಇವ್ರದ್ದು ಮಾಮೂಲಿ ಸೀರಿಯಲ್ ಥರ ಇದು, ಕೋರ್ಟು ಆ ಥರ ಎಲ್ಲ ಇರಲ್ಲ ಅಂತ ಇವನು. ಇಲ್ಲ ಕಣೋ ಇರುತ್ತೆ, ಇಲ್ಲ ಅಂದಿದ್ರೆ ಅವ್ರನ್ನೇ ತೋರಿಸ್ತಾ ಇದ್ರು ಅಂತ ನಾನು. ಅದಕ್ಕೆ ಇವಾಗ ಏನಂದರೆ ಆ ಸೀರಿಯಲ್ ಬಂದಮೇಲೆ ಗೊತ್ತಾಗುತ್ತೆ ಅದು ಈ ಥರ ಕೋರ್ಟಲ್ಲಿ ಅಂದರೆ CSP ಇದು ಸೀರಿಯಲ್ ಆಗಿರುತ್ತಾ ಇಲ್ಲ ಸುಮ್ಮನೆ ಮಾಮೂಲಿ ನಾರ್ಮಲ್ ಸೀರಿಯಲ್ಗಳೆಲ್ಲ ಬರ್ತಿದೆಯಲ್ಲ ಆ ಥರ ಸೀರಿಯಲ್ ಆಗಿರುತ್ತಾ ಏನೋ ಗೊತ್ತಿಲ್ಲ. ಅವ್ರ ಸೀರಿಯಲ್ ಸ್ವಲ್ಪ ಇಂಟ್ರೆಸ್ಟಿಂದ ನೋಡ್ತೀವಿ, ಎಲ್ಲರೂ ನೋಡ್ತಾರೆ, ಪ್ರತಿಯೊಬ್ಬರು ಅಷ್ಟೇ, ನಾನು ಅಂತಲ್ಲ ಪ್ರತಿಯೊಬ್ಬರು ಕೂಡ ಅದನ್ನು ನೋಡ್ತಾರೆ. ನೋಡೋಣ, ಅದು ಸೀರಿಯಲ್ ಸ್ಟಾರ್ಟ್ ಆದಮೇಲೆ ಗೊತ್ತಾಗುತ್ತೆ. ಒಂದು ನಿಮಿಷ ರಾಗಿ ಹಿಟ್ಟು ತಗೊಳ್ತೀನಿ ನಾನು. ಹಾಗೆ ಮುದ್ದೆ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಮಾತಾಡ್ತಿರುವಂಥದ್ದು, ಯಾಕೆಂದರೆ ಇನ್ನೇನು ಮೋಹನ್ ಮಾಮ ಬರ್ತಾರೆ ಅದರಿಂದ. ಅದಕ್ಕೆ ಮುಂದೆ ಇನ್ನು ಸೀರಿಯಲ್ ಸ್ಟಾರ್ಟ್ ಆಗುತ್ತಲ್ವ, ಆವಾಗ ಗೊತ್ತಾಗುತ್ತೆ ಕರೆಕ್ಟಾಗಿ ಏನಂದರೆ CSPದ ಅದು ಸೀರಿಯಲ್ಲು ಇಲ್ಲ ನಾರ್ಮಲಾಗಿ ಸೀರಿಯಲ್ಗಳು ಬರುತ್ತಾ ಆ ಥರನಾ ಏನು ಅಂತ ಕೌಶಿಗೆ ಹೇಳ್ತಾ ಇದ್ದೆ. ಯಾಕೆಂದರೆ ನಾನು ಅವನು ಸ್ವಲ್ಪ ಹೊತ್ತು ವಾದ ಮಾಡಿದ್ವಿ. ಅದು ಮಾಮೂಲಿ ಅವನು ಹೇಳೋದು ನಾರ್ಮಲ್ ಸೀರಿಯಲ್ ಅಂತ, ನಾನು ಹೇಳೋದು CSP ತೋರಿಸ್ತಾ ಇದ್ದಾಳೆ ಅಂದರೆ ಅದು ನಾರ್ಮಲ್ ಸೀರಿಯಲ್ ಆಗಲ್ಲ ಅಂತ ನಾನು ಹೇಳೋದು. ಅದಕ್ಕೆ ಕರೆಕ್ಟಾಗಿ ಗೊತ್ತಿಲ್ಲ. ಯಾರೆಲ್ಲ ಈ ಥರ TN Sitaram ಅವ್ರದ್ದು ಸೀರಿಯಲ್ಲೆಲ್ಲ ನೋಡ್ತಾ ಇರ್ತೀರ ಅಂಥವ್ರು ಕಾಮೆಂಟ್ಸ್ ಮಾಡಿ. ನಾನು ಕೂಡ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ ಅದಕ್ಕೆ. ನೋಡೋಣ ಯಾವ ಥರ ಇರುತ್ತೆ ಇದು ಸೀರಿಯಲು. ಮಗಳು ಜಾನಕಿನೂ ಅಷ್ಟೇ ತುಂಬ ಒಂಥರ ಏನೋ ಡಿಫ್ರೆಂಟು, ಟೈಟಲ್ಲೇ ಒಂಥರ ಡಿಫ್ರೆಂಟ್ ಆಗಿತ್ತು ಅದು ಹೆಸರು ಮಗಳು ಜಾನಕಿ ಅಂತೇಳಿ. ಅದು ನೋಡಬೇಕಾದ್ರೂ ಅಷ್ಟೇ, ಇದೇನಪ್ಪ ಇವರು ಮಗಳು ಜಾನಕಿ ಅಂತೇಳಿ ಸೀರಿಯಲ್ ಕೊಟ್ಟಿದ್ದಾರಲ್ಲ, ಯಾವ ಥರ ಇರುತ್ತೆ ಏನು ಅಂತೇಳಿ ನೋಡ್ತಾ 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 ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಇದು ಅದೇ ಥರನೇ ಇರ್ಬೋದು ಅಂತೇಳಿ ಅಂದ್ಕೊಂಡಿದ್ದೀವಿ, ನೋಡೋಣ ಗೊತ್ತಾಗುತ್ತೆ. ಓಕೆ, ಮುದ್ದೆ ಬೇಯಕ್ಕೆ ಇಟ್ಟಿದ್ದೀನಿ, ಅಂದರೆ ಓನ್ಸ್ಬಿಟ್ಟು ಇಟ್ಟಿದ್ದೀನಿ, ಅದು ಬೇಯಬೇಕೀಗ. ಆಮೇಲೆ ಬೆಂದ ಮೇಲೆ ಮುದ್ದೆನ ಕಟ್ಟುವಂಥದ್ದು. ಓಕೆ, ಯಾರೆಲ್ಲ CSP ಧಾರಾವಾಹಿನ ನೋಡ್ತೀರಾ, ಅಂದರೆ ಸಾರಿ TN Sitaram ಅವರ ಧಾರಾವಾಹಿನ ನೋಡ್ತೀರಾ ಅವರೆಲ್ಲ ಕಮೆಂಟ್ಸ್ ಮಾಡಿ. ನಾನು ಕೂಡ ಅವ್ರ ಧಾರಾವಾಹಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಯಾವ ಥರ ಇರುತ್ತೆ ಧಾರಾವಾಹಿ ಎಲ್ಲ ಅಂತ ಹೇಳಿ. ಓಕೆ ಓಕೆ, ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನಾನು ಇಲ್ಲಿ ಮಾತಾಡ್ತಾಯಿದ್ರೆ ಆಮೇಲೆ ಮಾಮ ಬಂದುಬಿಡ್ತಾರೆ, ಮುದ್ದೆ ಇನ್ನೂ ಆಗಿರಲ್ಲ, ಆ ಥರ ಎಲ್ಲ ಆಗಿಬಿಡುತ್ತೆ. ಓಕೆ, ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾಂ, ಓಕೆ ಫ್ರೆಂಡ್ಸ್, ಹಾಗೆ ಮಾಮ ಬಂದು ಊಟ ಮಾಡಿಕೊಂಡು ಅವರು ಕೂಡ ಸ್ವಲ್ಪ ಹೊತ್ತಿದ್ದು ಹೊರಟರು. ಆಮೇಲೆ ಮಾಮ ಊಟ ಮಾಡಬೇಕಾದ್ರೇ ನಾನು ಕೂಡ ಕುತ್ಕೊಂಡು ಒಟ್ಟಿಗೆ ಊಟ ಮಾಡುವಂಥದ್ದು. ಅಂದರೆ ಮಧ್ಯಾಹ್ನ ಮತ್ತು ರಾತ್ರಿ ಎರಡು ಟೈಮು ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ. ಬೆಳಿಗ್ಗೆ ಮಾತ್ರ ಅವರು ಒಂದು ಟೈಮಿಂಗ್ಸಲ್ಲಿ ತಿಂತಾರೆ, ನಾನು ಒಂದು ಟೈಮಿಂಗ್ಸಲ್ಲಿ ತಿಂತೀನಿ, ಆ ಥರ ಇರುತ್ತೆ. ಹಾಗೆ ಅವ್ರು ಹೊರಟ ಮೇಲೆ ನೋಡಿ ಬೆಕ್ಕು ಸೋಫಾ ಮೇಲೆ ಮಲ್ಕೊಂಡಿತ್ತು, ಅದು ಕೂಡ ಇವಾಗ ಹೊರಗಡೆ ಹೋಯ್ತು. ಇವಾಗ ಬಿಸಿಲೆಲ್ಲ ಇದೆಯಲ್ಲ ಸ್ವಲ್ಪ, ಅಂದರೆ ಸ್ವಲ್ಪ ಹೊತ್ತು ಬಿಸಿಲಿರಲಿಲ್ಲ ಬೆಳಿಗ್ಗೆಯಿಂದ, ಫುಲ್ಲು ಮೋಡ ಇತ್ತು, ಮಳೆ ಬರೋ ಥರನೇ. ಅದಾದಮೇಲೆ ಮತ್ತೆ ಬಿಸಿಲು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಅದು ಹೊರಗಡೆ ಹೋಗಿ ಕೂತ್ಕೊಂಡಿದೆ. ಅಂದರೆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಳ್ಳುತ್ತೆ, ತುಂಬ ಬಿಸಿಲಾದಾಗ ಸ್ವಲ್ಪ ಹೊತ್ತು ನೆರಳಲ್ಲಿ ಮಲ್ಕೊಳ್ಳುತ್ತೆ, ಆ ಥರ. ಅದಕ್ಕೆ ನಾನು ಕರಿತಾ ಇದ್ದೀನಿ ಒಳಗಡೆನೆ, ಬರ್ತಾ ಇಲ್ಲ. ಅದು ಹೊರಗಡೆ ಬಿಸಿಲಲ್ಲಿ ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ ಹೋಗಿದೆ. ಓಕೆ ಫ್ರೆಂಡ್ಸ್, ನಾನು ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಾದ್ರೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ.